ನಮ್ಮ ಕರ್ನಾಟಕದಲ್ಲಿರುವ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹತ್ತಿರದಲ್ಲಿಯೇ ಕೇವಲ 300 ಮೀಟರ್ ದೂರದಲ್ಲಿ ತಲೆ ಎತ್ತಿ ನಿಂತಿರುವ ತಾಜ್ ಹೋಟೆಲ್ ಪ್ರಯಾಣಿಕರಿಗೆ ಸಿಗುವ ಒಂದು ರಾಜಮರ್ಯಾದೆಯ ಅನುಭವ. ವಿಮಾನ ನಿಲ್ದಾಣದ ನಿಲುಕದ ಚಟುವಟಿಕೆ, ಹಾರಾಟ, ಗದ್ದಲ ಇವುಗಳ ಹಿನ್ನೆಲೆಯಲ್ಲಿಯೂ ತಾಜ್ ಹೋಟೆಲ್ನ ಸೌಂಡ್ ಪ್ರೂಫ್ ರೂಮ್ಗಳು ನೀಡುವ ಶಾಂತಿ ಮತ್ತು ನೆಮ್ಮದಿ ನಿಜಕ್ಕೂ ಅಚ್ಚರಿಯ ಸಂಗತಿ. ಹೊರಗಿನ ಜಗತ್ತಿನ ಸದ್ದು ಶಬ್ದಗಳು ಒಂದೂ ಕಿವಿಗೆ ಬೀಳದಂತೆ ಒಳಗೆ ಸುಂದರವಾದ ನಿಶ್ಶಬ್ದ ವಾತಾವರಣ. 590 ರೂಮ್ಗಳು, 25 ಸ್ವೀಟ್ಗಳು ಮತ್ತು ಒಂದು ಪ್ರೆಸಿಡೆನ್ಷಿಯಲ್ ಸ್ವೀಟ್ ಇಲ್ಲಿ ಇವೆ. ಕೊಠಡಿಗಳ ಜಾಗತಿಕ ಮಟ್ಟದ ವಿನ್ಯಾಸ, ಕಿಟಕಿಯಿಂದ ಕಾಣುವ ವಿಮಾನ ನಿಲ್ದಾಣದ ಸಂಪೂರ್ಣ ನೋಟ, ರಾತ್ರಿ ಹೊತ್ತಲ್ಲಿ ರನ್ವೇ ಮೇಲಿನ ಬೆಳಕುಗಳಿಂದ ತೋರುವ ದೃಶ್ಯ ಎಲ್ಲವೂ ಮನಸ್ಸನ್ನ ಸೆಳೆಯುವಂತಿದೆ. ವಿಮಾನಗಳ ಹಾರಾಟವನ್ನ, ಟರ್ಮಿನಲ್ಗಳ ಚಲನವಲನವನ್ನ, ನಗರದ ಉತ್ಸಾಹವನ್ನ ಒಂದೇ ಕಿಟಕಿಯಲ್ಲಿ ಕಾಣುವ ಅನನ್ಯ ಅನುಭವ ಇಲ್ಲಿದೆ. ತಾಜ್ ಎಂದಾಕ್ಷಣ ಮನಸ್ಸಿಗೆ ಬರುವ ಆತಿಥ್ಯದ ಪರಂಪರೆ ಇಲ್ಲಿ ಮತ್ತಷ್ಟು ಉನ್ನತ ಮಟ್ಟದಲ್ಲಿ ವ್ಯಕ್ತವಾಗುತ್ತೆ. ಸ್ನೇಹಪರ ಮತ್ತು ಶಿಷ್ಟವಾಗಿ ವರ್ತಿಸುವ ಸಿಬ್ಬಂದಿ, ಅತಿಥಿಗಳ ಅಗತ್ಯಗಳನ್ನು ಮಾತಿಲ್ಲದೆ ಅರಿತು ತಕ್ಷಣ ಸ್ಪಂದಿಸುವ ಅವರ ಸೇವಾ ಮನೋಭಾವ ಇವೆಲ್ಲವೂ ತಾಜ್ನ ಖ್ಯಾತಿಯನ್ನ ಮತ್ತಷ್ಟು ಹೆಚ್ಚಿಸುತ್ತವೆ. ಪ್ರಯಾಣದಿಂದ ಬಂದಾಗಲೂ ಪ್ರಯಾಣಕ್ಕೆ ಹೊರಟಾಗಲೂ ತಾಜ್ ಹೋಟೆಲ್ ನೀಡುವ ಆರಾಮ, ರುಚಿಕರವಾದ ಆಹಾರ, ಸ್ವಚ್ಛತೆಗೆ ನೀಡಿರುವ ಮಹತ್ವ ಹಾಗೂ ಒಟ್ಟು ವಾತಾವರಣ ಎಲ್ಲವೂ ಸೇರಿ ಇಲ್ಲಿನ ಅನುಭವವನ್ನು ಆನಂದದಾಯಕವಾಗಿಸುತ್ತೆ. ಇದರ ಬೆಲೆ ಒಂದು ದಿನಕ್ಕೆ 11,000 ರೂಪಾಯಿಗಳಿಂದ 28,000 ರೂಪಾಯಿಗಳವರೆಗೆ ಇದೆ. ಕೆಂಪೇಗೌಡ ವಿಮಾನ ನಿಲ್ದಾಣದ ಬಾಗಿಲಲ್ಲೇ ನಿಂತಿರುವ ಈ ತಾಜ್ ಅತಿಥಿಗಳಿಗೆ ಕೇವಲ ವಸತಿ ಮಾತ್ರವಲ್ಲ, ಇದು ಒಂದು ಅನುಭವ, ಒಂದು ನೆನಪು, ಒಂದು ವಿಶ್ರಾಂತಿಯ ಆದರ್ಶ ಸ್ಥಳ. ಇಲ್ಲಿ ತಂಗಿದ್ದ ಪ್ರತಿಯೊಂದು ಕ್ಷಣವೂ ಮನಸ್ಸಿನಲ್ಲಿ ಉಳಿದುಕೊಳ್ಳುವಷ್ಟು ವಿಶೇಷವಾಗಿದೆ.